ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ನಡೆಸುತ್ತಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲ್ನ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಇಂದು ನಾವು ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೇ ವಚನದಿಂದ ಮೂವತ್ತ ಒಂದನೇ ವಚನ ತನಕ ನಾವಿಂದು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಪ್ರಿಯ ದೇವ ಮಗುವೇ, ಈ ವಾಕ್ಯ ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಸಾರಿ ನೀವು ಓದಿರ್ಬೋದು, ಬಹಳಷ್ಟು ಸಾರಿ ನೀವು ಧ್ಯಾನಿಸಿರ್ಬೋದು, ಬಹಳಷ್ಟು ಸಾರಿ ನೀವು ಕೇಳಿಸ್ಕೊಂಡಿರ್ಬೋದು, ಬಹಳಷ್ಟು ಸಾರಿ ನೀವು ಪ್ರಸಂಗಿಸಿರ್ಬೋದು. ಆದರೂ ಪರವಾಗಿಲ್ಲ, ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ದೇವರ ವಾಕ್ಯದ ವಿವರಣೆ ನಿಮ್ಮ ಜೀವಿತಗಳನ್ನು ಬದಲಾಯಿಸುವಂಥದ್ದಾಗಿದೆ. ಇದಕ್ಕೆ ನೂರಕ್ಕೆ ನೂರು ಶೇಕಡ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ದೇವರು ನಿಮ್ಮ ದಿಕ್ಕುಗಳನ್ನು ಬದಲಾಯಿಸುವವನಾಗಿದ್ದಾನೆ. ನಾವು ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಇಪ್ಪತ್ತ ನಾಲ್ಕನೇ ವಚನದಿಂದ ಮೂವತ್ತ ಒಂದನೇ ವಚನ ತನಕ ನೋಡುವಾಗ ಅಲ್ಲಿ ಒಂದೊಂದು ವಿಷಯಗಳನ್ನ ನಾವಿಂದೇನ್ ಮಾಡೋಣ ಅಂದ್ರೆ ಆಲೋಚನೆ ಮಾಡಿಕೊಳ್ಳೋಣ್ರಿ. ಯೇಸು ಕ್ರಿಸ್ತನು ಐದು ರೊಟ್ಟಿ ಎರಡು ಮೀನುಗಳ ಅದ್ಭುತವನ್ನ ಮಾಡಿದ ತರುವಾಯ ಆತನು ಪ್ರಾರ್ಥನೆ ಮಾಡಲಿಕ್ಕಾಗಿ ಹೋಗಿ ಶಿಷ್ಯಂದ್ರನ ಮುಂದೆ ಕಳಿಸಿದ. ಕಳಿಸಿ ಆದ ಮೇಲೆ ನಾಲ್ಕನೇ ಜಾವದಲ್ಲಿ ಯೇಸು ಕ್ರಿಸ್ತನವರನ್ನ ನೋಡಿದಾಗ ಅವರು ಸಮುದ್ರದ ಮಧ್ಯದಲ್ಲಿ ಬಿರುಗಾಳಿಯಿಂದ ಬಡಿಯಲ್ಪಟ್ಟು, ಅಲೆಗಳಿಂದ ಅಲೆಯಲ್ಪಟ್ಟು, ಅವರು ಭಯಂಕರವಾಗಿ ಪ್ರಯಾಸ ಪಟ್ಟು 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 ಮುಂದೆ ಹೋಗ್ಲಿಕ್ಕೆ ಆಗದೆ ಇದ್ದಾಗ ಯೇಸು ಕ್ರಿಸ್ತನು ಬೆಳಗಿನ ಜಾವ ನಾಲ್ಕನೇ ತಾಸಿನಲ್ಲಿ ಆತ ನೀರಿನ ಮೇಲೆ ನಡೆದು ಬರ್ತಾನೆ. ನೀರಿನ ಮೇಲೆ ನಡೆದು ಬರುತ್ತಿದ್ದಾಗ ಶಿಷ್ಯಂದ್ರು ಆ ಒಂದು ದೋಣಿಯನ್ನು ಹೇಗಾದ್ರೂ ಮಾಡಿ ಸಾಗಿಸ್ಬೇಕೆಂಬುದಾಗಿ ಪ್ರಯಾಸ ಪಟ್ಟು ಹುಟ್ಟು ಹಾಕಿ ಹುಟ್ಟು ಹಾಕಿ ಆ ದೋಣಿನ ಹೇಗಾದ್ರೂ ತಕೊಂಡೋಗ್ಬೇಕೆಂಬುದಾಗಿ ಪ್ರಯಾಸ ಪಡ್ತಿದ್ದಂಥ ಆ ಶಿಷ್ಯಂದ್ರಿಗೆ ಯೇಸು ಕ್ರಿಸ್ತ ನೀರಿನ ಮೇಲೆ ನಡ್ಕೊಂಡು ಬರೋದು ನೋಡಿದಾಗ ಅವರು ಕಂಗಾಲಾಗಿ ಭೂತ ಭೂತ ಎಂಬುದಾಗಿ ತತ್ತರಿಸ್ಕೊಂಡ್ರು. ಜಾಗ್ರತೆ ಕೇಳಿಸ್ಕೊಂಡ್ರು. ಅವ್ರು ಯಾಕೆ ಭೂತ ಎಂಬುದಾಗಿ ಹೇಳಿದ್ರು ಅಂದ್ರೆ ಅವ್ರ ಪ್ರಯಾಸ, ಅವ್ರ ಪ್ರಯತ್ನ ಭಯಂಕರವಾದಂಥ ಆ ಪ್ರಯಾಸ ಮತ್ತೆ ಅಲೆಗಳು, ಬಿರುಗಾಳಿ, ಆ ಕತ್ತಲು, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಗೊತ್ತಿಲ್ಲದಿದ್ದಾಗ ನೀರಿನ ಮೇಲೆ ನಡ್ಕೊಂಡು ಬರುವಂತ ವಿಷಯವನ್ನ ಅವರು ಅವರು ಯಾವುದೇ ಒಂದು ರೀತಿಯಲ್ಲಿ ಅವ್ರ ತಲೆಯಲ್ಲಿ ಥಾಟ್ಸ್ ಬಂದಿರಲಿಲ್ಲ, ನೀರಿನ ಮೇಲೆ ಯಾರೋ ಒಬ್ಬರು ನಡ್ಕೊಂಡು ಬರ್ತಾರೆ ಅಂತೇಳಿ. ಯಾಕಂದ್ರೆ ಇವರು ನೀರಿನ ಮೇಲೆ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಯಾರೋ ಒಬ್ಬರು ನೀರಿನ ಮೇಲೆ ಸರಳವಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಅದನ್ನ ಗ್ರಹಿಸಿಕೊಳ್ಳಿಕ್ಕೆ ಅವರಿಂದ ಆಗದೆ ಹೋಯ್ತು. ಅದಕ್ಕೆ ಅವ್ರು ಹೇಳ್ತಾರೆ ಭೂತ ಎಂಬುದಾಗಿ. ಅಂದ್ರೆ ಆ ಭೂತ ಎಂಬುದಾಗಿ ಹೇಳಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅವರು ಪಡ್ತಿದಂತ ಪ್ರಯಾಸ, ಆ ಪ್ರಯಾಸದ ಪ್ರತಿಫಲವಾಗಿ ಅವರು ಆ ರೀತಿಯ ಕಿರ್ಚ್ಕೊಳ್ತಾರೆ ಭೂತ ಎಂಬುದಾಗಿ. ಹಾಗಾಗಿ ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ. ಆಮೇಲೆ ಯೇಸು ಕ್ರಿಸ್ತನು ಹೇಳ್ತಾನೆ, ನಾನು ಭಯಪಡಬೇಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ್ ಹೇಳಿದಾಗ ಸಡನ್ಲಿ ರಿಯಾಕ್ಷನ್ ಪೇತ್ರನ್ ಹೀಗಿರ್ತದೆ, ನೀನೇ ಆಗಿದ್ದರೆ. ನೋಡ್ರಿ, ಇಲ್ಲ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀನೇ ಆಗಿದ್ದರೆ ನೀರಿನ ಮೇಲೆ ನಡೆಯುವಂತೆ ನನಗೆ ಅಪ್ಪಣೆ ಕೊಡು ಎಂಬುದಾಗಿ ಪೇತ್ರನ್ ಹೇಳಿದಾಗ ಅದರ ಅರ್ಥ ನೀನೇ ಆಗಿದ್ದರೆ ಅಂದ್ರೆ ಸಂದೇಹನ ಅಥವಾ ಏನು? ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ನೀನೇ ಆಗಿದ್ದರೆ ನೀರಿನ ಮೇಲೆ ನನಗೆ ನಡೆಯುವಂತೆ ಅಪ್ಪಣೆ ಕೊಡು ಅಂತ ಹೇಳಿದ ಅಂದ್ರೆ ಪೇತ್ರ, ಅದರ ಅರ್ಥ ಏನಪ್ಪಾ ಅಂದ್ರೆ ಪೇತ್ರನು ದೇವರನ್ನ ಸಂದೇಹಿಸಿದ ಅಂತಲ್ಲ, ಯೇಸು ಕ್ರಿಸ್ತನ ಗುರುತಿಸಿದ ಆತ. ಅಂತ ಪ್ರಯಾಸದಲ್ಲೂ, ಅಂತ ಕಾರ್ಗತ್ತಲಲ್ಲೂ, ಅಂತ ಸುನಾಮಿಯಲ್ಲೂ, ಅಂತ ಅಲೆಗಳಿಂದ ಬಡೆಯಲ್ಪಟ್ಟಾಗಲೂ ಸಹ, ಅಂತ ನಿದ್ರೆ ಇಲ್ಲದೆ ಇರುವಂತ ಪ್ರಯಾಸದ ಪರಿಸ್ಥಿತಿಯಲ್ಲೂ ಸಹ ಯೇಸು ಕ್ರಿಸ್ತನನ್ನು ಅವನು ಗುರುತಿಸಿದ. ಗುರುತಿಸಿ ಅವನು ಹೇಳ್ತಾನೆ, ನೀನೇ ಆಗಿದ್ರೆ ನೀರಿನ ಮೇಲೆ ನಡೆಯುವಂತೆ ಅಪ್ಪಣೆ ಕೊಡು ಎಂಬುದಾಗಿ. ಒಂದ್ ವೇಳೆ ನೀವು ಅಥವಾ ನಾವು ಅಲ್ಲಿದ್ದಿದ್ರೆ ನಾವೇನ್ ಪ್ರಾರ್ಥನೆ ಮಾಡ್ತಾ ಇದ್ವಿ? ದೇವರೇ ನೀನೇ ಆಗಿದ್ದಿದ್ದನ್ನ ಶಾಂತಗೊಳಿಸು ಅಂತ ನಾವು ಹೇಳ್ತಾ ಇದ್ವಿ. ಆದ್ರೆ ಅವನು ಅದನ್ನ ಮಾಡ್ಲಿಲ್ಲ. ಏನ್ ಹೇಳ್ತಾ ಇದ್ದಾನೆ ಗೊತ್ತಾ? ನೀನೇ ಆಗಿದ್ರೆ ನೀರಿನ ಮೇಲೆ ನಡೆಯುವಂತೆ ನನಗೆ ಅಪ್ಪಣೆ ಕೊಡು ಅಂತೇಳಿ ಹೇಳ್ತಾನೆ. ಅದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಸೈತಾನನು ನೀರಿನ ಮೇಲೆ ನಡೀಬಹುದು, ದೆವ್ವಗಳು ನೀರಿನ ಮೇಲೆ ನಡೀಬಹುದು. ನಡೆದಿದ್ದು ನಮ್ಗೆ ಎಲ್ಲಿ ಬೈಬಲಲ್ಲಿ ಬರೆಯಲ್ಪಟ್ಟಿಲ್ಲ. ಮೇ ಬಿ ಜನರು ಕಲ್ಪನೆ ಮಾಡಿಕೊಂಡು ಜನರು ಹೇಳಿರ್ಬೋದು, ಹೌದು ನೀರಿನ ಮೇಲೆ ದೆವ್ವ ನಡೀತದೆ ಅಂತೇಳಿ ಈ ಸ್ಟೋರಿಗಳನ್ನ ಅವರು ಕೇಳಿರ್ಬೋದು, ಯಾರು ಶಿಷ್ಯಂದ್ರು ಕೇಳಿರ್ಬೋದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೆವ್ವ, ಭೂತ ಮತ್ತು ಸೈತಾನ ನೀರಿನ ಮೇಲೆ ನಡೀಬಹುದು, ಆದ್ರೆ ನೀರಿನ ಮೇಲೆ ನಡೀಲಿಕ್ಕೆ ಅಧಿಕಾರ ಕೊಡೋದಕ್ಕೆ ಒಬ್ಬರಿಗೆ ಮಾತ್ರವೇ ಸಾಧ್ಯ. ಯಾರು ನೀರುಗಳನ್ನ ಸೃಷ್ಟಿ ಮಾಡಿದನೋ ಆತನು ಮಾತ್ರವೇ ನೀರಿನ ಮೇಲೆ ನಡೀಲಿಕ್ಕೆ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ. ಇದು ಪೇತ್ರನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗಾಗಿ ಅವನು ಹೇಳ್ತಾನೆ, ನೀನೇ ಆಗಿದ್ರೆ ನಾನು ನೀರಿನ ಮೇಲೆ ನಡೀಲಿಕ್ಕೆ ಅಧಿಕಾರ ಕೊಡು ಎಂಬುದಾಗಿ, ಅಪ್ಪಣೆ ಕೊಡು ಎಂಬುದಾಗಿ. ಅಂದ್ರೆ ನಾವಿದಿದ್ರೆ ಆ ದೋಣಿಯನ್ನು ಏನಾದ್ರೂ ಮಾಡಿ ಶಾಂತಗೊಳಿಸು, ಸುನಾಮಿಯನ್ನು ನಿಲ್ಲಿಸು ಅಂತೇಳಿ ನಾವು ಕೇಳ್ತಾ ಇದ್ವಿ. ಅವನು ಅದನ್ನು ಕೇಳ್ತಾ ಇಲ್ಲ, ನೀರಿನ ಮೇಲೆ ನಡೀಲಿಕ್ಕೆ ಅಪ್ಪಣೆ ಕೊಡು ನನಗೆ. ಅಂದ್ರೆ ದೆವ್ವಗಳಿಗೆ, ಭೂತಗಳಿಗೆ ನೀರಿನ ಮೇಲೆ ನಡೆಯುವಂತ ಅಧಿಕಾರ ಇರ್ಬೋದು, ಬಟ್ ಅವ್ರಿಗೆ ನೀರಿನ ಮೇಲೆ ನಡೆಸುವಂತ ಅಧಿಕಾರ ಅವ್ರಿಗೆ ಕೊಡಲ್ಪಡಲಿಲ್ಲ. ಬಟ್ ಯಾರು ಭೂಮಿ ಆಕಾಶಗಳನ್ನ ಉಂಟು ಮಾಡಿದಾನೋ, ಸಕಲ ಲೋಕಗಳ ಮೇಲೆ ಯಾರಿಗೆ ಅಧಿಕಾರ ಇದೋ ಆತನು ಮಾತ್ರವೇ ನೀರಿನ ಮೇಲೆ ನಡೀಲಿಕ್ಕೆ ಅಧಿಕಾರ ಕೊಡ್ಲಿಕ್ಕೆ ಸಾಧ್ಯ. ಆಗ ಕರ್ತನು ಹೇಳ್ತಾನೆ ಬಾ ಎಂಬುದಾಗಿ. ನೋಡ್ರಿ, ಯೇಸು ಕ್ರಿಸ್ತನ ಮಾತನ್ನ ಕೇಳಿದ ತಕ್ಷಣ ಪೇತ್ರನು ಹಾಗೆ ರಿಯಾಕ್ಟ್ ಆಗ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ, ಈ ನಂಬಿಕೆಯ ಜಾಡನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಪೇತ್ರನು ಆ ಕ್ಷಣದಲ್ಲಿ ಏನಂತ ಯೋಚಿಸ್ಬೋದು? ದೇವರು ಬಾಪ ಅಂತ ಹೇಳಿದ ತಕ್ಷಣ ಒಂದ್ ವೇಳೆ ನೀವು ಅಥವಾ ನಾನು ಅಲ್ಲಿದ್ದಿದ್ರೆ ಏನ್ ಮಾಡಿರ್ತಿದ್ವಿ? ಬೆಳಗಿನ ಜಾವ ನಾಲ್ಕನೇ ತಾಸು, ಕತ್ತಲಿದೆ, ಸುತ್ತು ಬಿರುಗಾಳಿ ಬೀಸ್ತಾ ಇದೆ, ಸುತ್ತು ಅಲೆಗಳು ಬಡಿಯಲ್ಪಡ್ತಾ ಇದ್ದಾವೆ. ಇಂಥ ಟೈಮಲ್ಲಿ ನೀರ್ನಲ್ಲಿ ಇಳಿಯೋದಕ್ಕೆ ಯಾರಾದ್ರೂ ಪ್ರಯಾಸ ಪಡ್ತಾರ, ಪ್ರಯತ್ನ ಪಡ್ತಾರ? ಆದ್ರೆ ಪೇತ್ರನು ಅದನ್ನು ಮಾಡ್ದ, ಪೇತ್ರನು ಅದನ್ನು ಮಾಡ್ದ.
ದೇವರು ಅಪ್ಪಣೆ ಕೊಟ್ಟ ತಕ್ಷಣ ಅವನೇನ್ ಮಾಡ್ದ? ನಡೆದ. ಆದ್ರೆ ಸ್ವಲ್ಪ ಮುಂದೆ ಹೋದ ತಕ್ಷಣವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ. ಸ್ವಲ್ಪ ಮುಂದೆ ಹೋದ ತಕ್ಷಣವೇ ಆ ಅಲೆಗಳನ್ನ, ಆ ಗಾಳಿಯನ್ನ ನೋಡಿ ಭಯಪಟ್ಟು ಮುಳುಗ್ತಾನೆ. ಅಂದ್ರೆ ನಂಬಿಕೆಯ ಪ್ರಯಾಣ ಪ್ರಾರಂಭವಾಗಿತ್ತು. ಅವ್ನು ನಂಬಿದ ನಂಬಿಕೆ ನೀರಿನ ಮೇಲೆ ನಡೆಯುವಂತೆ ಮಾಡ್ಬಿಡ್ತು. ಆದ್ರೆ ಆ ಅಲೆಗಳನ್ನ ನೋಡಿದ್ರಿಂದ, ಯೇಸು ಕ್ರಿಸ್ತನನ್ನ ನೋಡದೆ ಅಲೆಗಳನ್ನ ನೋಡಿದ್ರಿಂದ, ಆ ಅಲೆಗಳನ್ನ ನೋಡಿದ ಪರಿಣಾಮವಾಗಿ, ಬಿರುಗಾಳಿಯನ್ನು ನೋಡಿದ ಪರಿಣಾಮವಾಗಿ ಅವನು ಮುಳುಗ್ಲಿಕ್ಕೆ ಹೊರಟ್ಬಿಟ್ಟ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ, ಜಾಗ್ರತೆ ಕೇಳಿಸ್ಕೊ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊ. ಅವನು ಯೇಸು ಕ್ರಿಸ್ತನನ್ನು ನೋಡುವ ತನಕ ಅವನು ಸರಿಯಾಗಿ ನಡೀತಾ ಇದ್ದ. ಯಾವಾಗ ಗಾಳಿ ಮತ್ತು ಅಲೆಗಳು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವನು ಮುಳುಗ್ಲಿಕ್ಕೆ ಪ್ರಾರಂಭಿಸಿದ. ಜಾಗ್ರತೆ ಕೇಳಿಸ್ಕೊಳ್ರಿ, ಅವನು ಭಯಪಟ್ಟು ಮುಳುಗಿದ್ನು ಎಂಬುದಾಗಿ ವಾಕ್ಯ ಹೇಳ್ತದೆ. ಆದ್ರೆ ಮುಂದಿನ ವಚನ ನೋಡ್ರಿ, ಮುಂದಿನ ವಚನ ನೋಡ್ರಿ, ಹದಿನಾಲ್ಕನೇ ಅಧ್ಯಾಯದ ಮೂವತ್ತ ಒಂದನೇ ವಚನಕ್ಕೆ ಹೋಗುವಾಗ ಅಲ್ಲಿ ಅವನು ಯಾಕೆ ಭಯಪಟ್ಟ ಅಂತೇಳಿ ವಾಕ್ಯ ಮಾತಾಡ್ತದೆ. ಅಲ್ಪ ವಿಶ್ವಾಸಿಯೇ, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಟ್ಟೆ ಅಂದ್ರೆ, ಅವನು ಗಾಳಿಯನ್ನ ಅಲೆಗಳನ್ನ ನೋಡಿ ಭಯಪಟ್ಟದ್ದು. ಅದನ್ನ ಯೇಸು ಕ್ರಿಸ್ತನೇನ್ ಹೇಳ್ತಾ ಇದ್ದಾನೆ, ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಟ್ಟೆ ಎಂಬುದಾಗಿ. ಹಾಗಾದ್ರೆ ಅವನು ಮಾಡಿದಂತ ಎರಡು ವಿಷಯಗಳು ಮತ್ತು ಯೇಸು ಕ್ರಿಸ್ತನು ಹೇಳುವಂತ ಎರಡು ವಿಷಯಗಳನ್ನ ನಾವಿಲ್ಲಿ ಆಲೋಚನೆ ಮಾಡ್ಕೊಳ್ಳ್ರಿ. ಪೇತ್ರ ಮಾಡಿದ ಎರಡು ವಿಷಯಗಳೇನು? ಅಲೆಗಳನ್ನ ನೋಡ್ದ, ಬಿರುಗಾಳಿಯನ್ನು ನೋಡ್ದ, ಮತ್ತೆ ಭಯಪಟ್ಟು ಮುಳುಗಿದ. ಯೇಸು ಕ್ರಿಸ್ತನೇನ್ ಹೇಳ್ತಾ ಇದ್ದಾರೆ? ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಟ್ಟೆ? ಈ ಎರಡು ವಿಷಯಗಳು ಹೇಳಲ್ಪಟ್ಟದೆ ನೋಡ್ರಿ. ಯೇಸು ಕ್ರಿಸ್ತನು ಪೇತ್ರನ ಪೇತ್ರನೇ ಎಂಬುದಾಗಿ ಹೇಳದೆ ಅಲ್ಪ ವಿಶ್ವಾಸಿಯೇ ಯಾಕೆ ಸಂದೇಹ ಪಟ್ಟೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಪೇತ್ರನ್ ಏನ್ ಮಾಡಿದ್ದ? ಪೇತ್ರನ್ ಏನ್ ಮಾಡಿದ್ದಪ್ಪ ಅಂದ್ರೆ ಭಯಪಟ್ಟಿದ್ದ. ಯಾಕೆ ಭಯಪಟ್ಟ? ಬಿರುಗಾಳಿಯನ್ನ ಮತ್ತು ಅಲೆಗಳನ್ನ ನೋಡಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಅಲ್ಪ ವಿಶ್ವಾಸ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ವಿಶ್ವಾಸ ಇದೆ, ಕಡಿಮೆ ಇದೆ ಅಂತ ಅದರ ಅರ್ಥ. ಅಲ್ಪ ವಿಶ್ವಾಸ ಅಂದ್ರೆ ನಂಬಿಕೆ ಇದೆ, ಸ್ವಲ್ಪ ಇದೆ ಅಂತೇಳಿ. ಅಲ್ಪ ಅಂದ್ರೆ ಸ್ವಲ್ಪ ಅಂತೇಳಿ. ಹಾಗಾದ್ರೆ ಈ ಅಲ್ಪ ವಿಶ್ವಾಸ ಎಷ್ಟು ಅಪಾಯಕಾರಿ ಅಂತೇಳಿ ನಿಮಗೆ ಹೇಳ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಲ್ಪ ವಿಶ್ವಾಸದ ಫಲ ಏನ್ ಗೊತ್ತಾ? ಅಲ್ಪ ವಿಶ್ವಾಸದ ಫಲ ಸಂದೇಹ. ಹಾಗಾದ್ರೆ ಸಂದೇಹ ಅಂದ್ರೆ ಏನ್ರಿ? ಸಂದೇಹ ಅಂದ್ರೆ ಕೇಳಿಸ್ಕೊಳ್ರಿ, ನೀವು ನಂಬಿಕೆ ಉಳ್ಳವರಾಗಿರ್ರಿ ಅಥವಾ ಅಪನಂಬಿಕೆ ಉಳ್ಳವರಾಗಿರ್ರಿ ಅಥವಾ ನೀವು ಅಲ್ಪ ವಿಶ್ವಾಸ ಉಳ್ಳವರಾಗಿರ್ರಿ, ಆದ್ರೆ ಸಂದೇಹ ಉಳ್ಳವರಾಗಿ ಮಾತ್ರ ನೀವು ಆಗ್ಬೇಡ್ರಿ. ಸಂದೇಹ ಅಂದ್ರೆ ಅದರ ಅರ್ಥ ಡೌಟ್ ಅಂತೇಳಿ. ಸಂದೇಹ ಅಂದ್ರೆ ಆಗ್ತದಂತೇಳು ಗೊತ್ತಿಲ್ಲ, ಆಗಲ್ಲ ಅಂತೇಳು ಗೊತ್ತಿಲ್ಲ. ಅಲ್ಪ ವಿಶ್ವಾಸ ಅಂದ್ರೆ ವಿಶ್ವಾಸ ಇದೆ, ಸ್ವಲ್ಪ ಇದೆ. ಸಂದೇಹ ಅಂದ್ರೆ ಆಗ್ತದಂತೇಳು ಗೊತ್ತಿಲ್ಲ, ಆಗಲ್ಲ ಅಂತೇಳು ಗೊತ್ತಿಲ್ಲ. ಇವತ್ತು ಬಹುತೇಕ ಕ್ರೈಸ್ತಿಯ ಜೀವಿತ ಎಲ್ಲಿ ಸಿಕ್ಕಾಕೊಂಡಿದೆಯಪ್ಪ ಅಂದ್ರೆ ಅಪನಂಬಿಕೆ ಒಳಗೆ ಸಿಕ್ಕಾಕೊಂಡಿದ್ರೆ ಪರವಾಗಿಲ್ಲ, ಆದ್ರೆ ಸಂದೇಹದಲ್ಲಿ ಸಿಕ್ಕಾಕೊಂಡಿದೆ. ದೇವರ ನಿಜನೋ, ಲೋಕ ನಿಜನೋ, ಪರಲೋಕ ನಿಜನೋ, ಲೋಕ ನಿಜನೋ, ದೇವರ ಸತ್ಯನೋ, ಇವತ್ತು ಲೋಕ ಕಾಣ್ತಿರುವಂತ ಸತ್ಯನೋ ಅನ್ನುವಂಥ ಸಂದೇಹದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಅಲ್ಪ ವಿಶ್ವಾಸದ ಫಲ ಏನಪ್ಪಾ ಅಂದ್ರೆ ಸಂದೇಹ. ಸಂದೇಹದ ಫಲ ಏನಪ್ಪಾ ಅಂದ್ರೆ ಭಯ. ಭಯದ ಫಲ ಏನಪ್ಪಾ ಅಂದ್ರೆ ಯಾವಾಗ್ಲೂ ಸಮಸ್ಯೆಗಳನ್ನ ನೋಡೋದು, ಯಾವಾಗ್ಲೂ ಸಮಸ್ಯೆಗಳು ನೋಡೋದು, ಯಾವಾಗ್ಲೂ ಸಮಸ್ಯೆಗಳು ನೋಡೋದು. ಯಾವಾಗ್ಲೂ ಸಮಸ್ಯೆ ನೋಡುವಂಥವನು ಭಯಭ್ರಾಂತನಾಗ್ತಾನೆ. ಭಯಪಡುವವನು ಅವನೇನಾಗ್ತಾನೆ? ಸಂದೇಹಕ್ಕೊಳಗಾಗ್ತಾನೆ. ಸಂದೇಹಕ್ಕೊಳಗಾಗುವವನು ಯಾರಪ್ಪ ಅಂದ್ರೆ ಅಲ್ಪ ವಿಶ್ವಾಸವುಳ್ಳವನು. ಹಾಗಾದ್ರೆ ನಿನಗೆ ನೀರಿನ ಮೇಲೆ ನಡೆಯುವಂತ ಸಾಮರ್ಥ್ಯ ನಿನಗಿದ್ರೂ ಸಹ, ನೀರಿನ ಮೇಲೆ ನಡೆಯುವಂತ ಸಾಮರ್ಥ್ಯ ನಿನಗಿದ್ರೂ ಸಹ, ಈಗ ಏನಾಗ್ತಾ ಅಂದ್ರೆ ಅಲ್ಪ ವಿಶ್ವಾಸ ನಿನ್ನ ನಂಬಿಕೆಯ ಪ್ರಯಾಣವನ್ನ ಮೊಟಕುಗೊಳಿಸ್ತಾ ಇದೆ. ಹಾಗಾದ್ರೆ ನಿನ್ನೊಳಗೆ ಅಲ್ಪ ವಿಶ್ವಾಸ ಇರುವ ತನಕ ನಿನ್ನ ನಂಬಿಕೆಯ ಪ್ರಯಾಣವನ್ನ ಪೂರ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪೇತ್ರನ ದೇವರು ಕರೆದ ಏನಂತೇಳಿ, ಬಾ ಅಂತೇಳಿ, ಬಾ ಅಂತೇಳಿ ಎಲ್ಲಿಗೆ ಬರ್ಬೇಕು? ಯೇಸು ಕ್ರಿಸ್ತನ್ ತನಕ ಅವನು ಹೋಗ್ಬೇಕು. ಯೇಸು ಕ್ರಿಸ್ತನ್ ತನಕ ಅವನು ಹೋಗೋದಾದ್ರೆ ಯೇಸು ಕ್ರಿಸ್ತನ್ ಹೇಳಿದ್ದು ಕಂಪ್ಲೀಟ್ ಆಗ್ತದೆ. ಅವನು ನಂಬಿದ, ಹೊರಟ. ಆದ್ರೆ ಮಧ್ಯದಲ್ಲಿ ಅವನೇನ್ ಮಾಡಿದ? ಅಲ್ಪ ವಿಶ್ವಾಸ ಪಟ್ಟ ಅಥವಾ ಸಂದೇಹ ಪಟ್ಟ, ಭಯಪಟ್ಟ, ಆ ಸಮಸ್ಯೆ ನೋಡಿ ಮುಳುಗಿಬಿಟ್ಟ. ಈಗ ಆ ನಂಬಿಕೆ ಪ್ರಯಾಣವನ್ನ ಮೊಟಕುಗೊಳಿಸಿದ್ಯಾವುದು? ನಂಬಿಕೆ ಪ್ರಯಾಣವನ್ನ ಮುರಿದಿದ್ಯಾವುದು? ನಂಬಿಕೆಯ ಪ್ರಯಾಣವನ್ನ ಹಾಳು ಮಾಡಿದ್ಯಾವುದು? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಿನ್ನ ನಂಬಿಕೆಯ ಪ್ರಯಾಣವನ್ನ ಹಾಳು ಮಾಡುವಂತ ಅಂಶ ಯಾವುದಂದ್ರೆ ಅಲ್ಪ ವಿಶ್ವಾಸ. ಹಾಗಾದ್ರೆ ನೀನ್ ಯೇಸು ಕ್ರಿಸ್ತನ್ ನಂಬಿದ ಮೊದಲ ದಿನದಿಂದ ಪ್ರತಿನಿತ್ಯ ನಿನ್ನ ಜೀವನದಲ್ಲಿ ಬೆಳವಣಿಗೆ ಆಗಬೇಕಾಗಿದ್ದು ಯಾವುದಪ್ಪ ಅಂದ್ರೆ ನಂಬಿಕೆ, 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 ನಂಬಿಕೆ. ನಂಬಿಕೆ ಒಳಗೆ ದಿನ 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 ಬೆಳಿಬೇಕು ನೀನು. ನೀನ್ ಅಲ್ಪ ವಿಶ್ವಾಸಿ ಆಗಿರಬಾರ್ದು. ನೀನ್ ನಂಬಿಕೆ ಒಳಗೆ ಬೆಳಿಬೇಕು, ನಂಬಿಕೆ ಒಳಗೆ ಬೆಳಿಬೇಕು. ಪ್ರತಿ ಕ್ಷಣ ನಿನ್ನ ಮೂಗಲ್ಲಿ ಶ್ವಾಸ ಆಡುವ ಪ್ರತಿ ಕ್ಷಣ ನಿನ್ನ ಹೃದಯದಲ್ಲಿ ನಂಬಿಕೆ ವೃದ್ಧಿ ಆಗ್ತಾನೆ ಇರಬೇಕು, ನಂಬಿಕೆ ಬೆಳೀತಾನೆ ಇರಬೇಕು. ಬಹಳ ದುಃಖದ ವಿಷಯ ಏನಪ್ಪಾ ಅಂದ್ರೆ ಇವತ್ತು ಬಹಳಷ್ಟು ವರ್ಷದ ವಿಶ್ವಾಸಿಗಳಾಗಿದ್ರು ಸಹ ನಾವು ಇನ್ನೂ ಅಲ್ಪ ವಿಶ್ವಾಸದಲ್ಲೇ ಇದ್ದೇವೆ, ನಾವಿನ್ನೂ ಸಂದೇಹದಲ್ಲೇ ಇದ್ದೇವೆ, ನಾವಿನ್ನೂ ಭಯದಲ್ಲೇ ಇದ್ದೇವೆ, ನಾವಿನ್ನೂ ಆ ಒಂದು ಅಲೆಗಳನ್ನ ಬಿರುಗಾಳಿಗಳನ್ನ ನೋಡ್ಕೊಂಡು ಇದು ಯಾಕೆ ನಮ್ಗೆ ಹೀಗೆ, ಇದು ಯಾಕೆ ನಮ್ಗೆ ಹೀಗೆ ಅಂತೇಳಿ ಅಲ್ಲೇ ಕುತ್ಕೊಂಡಿದ್ದೆ. ಪ್ರಿಯ ದೇವ ಮಗುವೆ, ನಂಬಿಕೆಯೊಳಗೆ ಬೆಳೀರಿ. ನನ್ನ ವಾಕ್ಯ ಕೇಳಿಸ್ಕೊಳ್ಳುವಂತ ಪ್ರಿಯ ದೇವ ಮಗುವೆ, ದೇವರ ಮಾತನ್ನ ಸ್ಪಷ್ಟವಾಗಿ ಕೇಳಿಸ್ಕೊಳ್ರಿ. ದೇವರ ನಂಬಿಕೆಯಿಂದ ತುಂಬಿಸ್ಕೊಳ್ರಿ, ದೇವರ ನಂಬಿಕೆಯಿಂದ ತುಂಬಿಸ್ಕೊಳ್ರಿ, ದೇವರ ನಂಬಿಕೆಯಿಂದ ತುಂಬಿದವರಾಗಿರ್ರಿ. ದೇವರ ನಂಬಿಕೆಯಿಂದ ತುಂಬಿದವರಾಗಿ ಬಲಗೊಳ್ರಿ. ನಂಬಿಕೆ ಇಲ್ಲದೆ ಇರುವಂತ ಜೀವಿತ ಅಲ್ಪ ವಿಶ್ವಾಸ. ಕೇಳಿಸ್ಕೊಳ್ರಿ, ಅಪನಂಬಿಕೆ ಬೇರೆ, ಅಲ್ಪ ವಿಶ್ವಾಸ ಬೇರೆ. ಅಪನಂಬಿಕೆ ಇದ್ರೆ ನಿಮ್ಮಲ್ಲಿ ಸ್ವಲ್ಪ ಸಹ ನಂಬಿಕೆ ಇರೋದಿಲ್ಲ. ಅಪನಂಬಿಕೆ ಇದ್ರೆ ನಿಮಗೆ ಸ್ವಲ್ಪ ಸಹ ನಂಬಿಕೆ ಇರೋದಿಲ್ಲ. ಅಲ್ಪ ವಿಶ್ವಾಸ ಅನ್ನೋದು ಸ್ವಲ್ಪವೇ ಸ್ವಲ್ಪ ವಿಶ್ವಾಸ ಇಟ್ಕೊಂಡು ಪ್ರಯಾಣ ಮಾಡೋದು. ಪ್ರಿಯ ದೇವ ಮಗ್ಬೆ, ಆ ಸ್ವಲ್ಪ ವಿಶ್ವಾಸ ಅನ್ನೋದು ನಿನ್ನ ಜೀವನದಲ್ಲಿ ಒಂದಿನ ಅಪಾಯವಾಗಿ ಬದಲಾಗ್ಲಿಕ್ಕಿದೆ. ಅದು ಭಯಂಕರವಾಗಿ ನಿನಗೆ ಬದಲಾಗ್ಲಿಕ್ಕಿದೆ. ನಿನ್ನ ಜೀವನವನ್ನ ಕಂಗಾಲಿಗೆ ನಡೆಸುವಂತದಾಗಿದೆ. ನಿನ್ನ ಜೀವನವನ್ನು ಮುಳುಗುವಂತೆ ಮಾಡುವಂತದಾಗಿದೆ. ನಿನ್ನ ಜೀವನವನ್ನ ಭಯಪಡುವಂತೆ ಮಾಡುವಂತದಾಗಿದೆ. ನಿನ್ನ ಜೀವನವನ್ನ ಸಂದೇಹದಲ್ಲೇ ಜೀವಿಸುವಂತೆ ಮಾಡುವಂತದಾಗಿದೆ. ನಿನ್ನ ಜೀವನವನ್ನು ಯಾವಾಗಲೂ ಸಮಸ್ಯೆಗಳನ್ನ ನೋಡಿ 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 ಅಲ್ಲೇ ಬಿದ್ದು ಮುಳುಗುವ ಹಾಗೆ ಮಾಡುವಂತದಾಗಿದೆ. ಹಾಗಾಗಿ ಪ್ರಿಯ ದೇವ ಮಗುವೇ, ಎದ್ದೇಳು, ನಂಬಿಕೆ ಒಳಗೆ ತುಂಬ್ಕೋ, ನಂಬಿಕೆ ಒಳಗೆ ತುಂಬ್ರಿ, ನಂಬಿಕೆ ಒಳಗೆ ತುಂಬ್ರಿ, ನಂಬಿಕೆ ಒಳಗೆ ತುಂಬಲ್ಪಟ್ಟು ನೀವು ಬಲವಾಗಿ ಲೋಕದಲ್ಲಿ ನಿಂತ್ಕೊಳ್ರಿ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ಕ್ಷಣ, ಪ್ರತಿ ಕ್ಷಣ ನಿನ್ನ ಹೃದಯ ನಂಬಿಕೆ ಒಳಗೆ ಎದ್ದೇಳ್ಬೇಕು, ನಂಬಿಕೆ ಒಳಗೆ ಎದ್ದೇಳ್ಬೇಕು, ನಂಬಿಕೆ ಒಳಗೆ ತುಂಬಲ್ಪಡ್ಬೇಕು. ನಾನು ನಂಬ್ತೇನೆ ನನ್ನ ದೇವರನ್ನ, ನಾನು ನಂಬ್ತೇನೆ ನನ್ನ ದೇವರ ವಾಕ್ಯವನ್ನ, ನಾನು ನಂಬ್ತೇನೆ ನನ್ನ ದೇವರ ಆಲೋಚನೆಗಳನ್ನ, ನಾನು ನಂಬ್ತೇನೆ ದೇವರ ಮಾರ್ಗಗಳನ್ನ, ನಾನು ನಂಬ್ತೇನೆ ದೇವರ ಕಾರ್ಯಗಳನ್ನ. ದೇವರ ಮೇಲಾಣ ನಂಬಿಕೆ ಎಷ್ಟು ಮಾತ್ರ ಕಡಿಮೆ ಆಗ್ಬಾರ್ದು. ದಿನ ದಿನಕ್ಕೂ ವೃದ್ಧಿ ಆಗ್ತಾ ಬಂದ್ರೆ ನೀನು ಜಯಶಾಲಿ ಆದಂತ ಮಹಾವಿಶ್ವಾಸಿ ಆಗ್ತೀಯ. ಇದನ್ನ ಮಾತ್ರ ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆಯಾದ ದೇವರೇ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರಪ್ಪ. ಅಲ್ಪ ವಿಶ್ವಾಸ ಸಂದೇಹಕ್ಕೆ ನಡೆಸ್ತದೆ, ಸಂದೇಹ ಓ ಭಯಕ್ಕೆ ನಡೆಸ್ತದೆ, ಭಯವು ಯಾವಾಗಲೂ ಸಮಸ್ಯೆ ನೋಡುವಂತೆ ಮಾಡ್ತದೆ ಎಂಬುದಾಗಿ ನೀನು ಕಲಿಸ್ಕೊಟ್ಟ ನಿನ್ನ ಕೃಪೆಗಾಗಿ ಸ್ತೋತ್ರ. ನಿನ್ನ ಜನರು ನಂಬಿಕೆಯೊಳಗೆ ತುಂಬಲಿ ಪವಿತ್ರ ಆತ್ಮನೇ, ನಿನ್ನ ಜನರು ನಂಬಿಕೆಯೊಳಗೆ ತುಂಬಲಿ ಪವಿತ್ರ ಆತ್ಮನೇ, ನಿನ್ನ ಜನರು ನಂಬಿಕೆಯೊಳಗೆ ತುಂಬಲಿ ಪವಿತ್ರ ಆತ್ಮನೇ, ನಿನ್ನ ಜನರು ನಂಬಿಕೆಯೊಳಗೆ ಬಲಗೊಳ್ಳಲಿ ಪವಿತ್ರ ಆತ್ಮನೇ, ನಿನ್ನ ಜನರು ನಂಬಿಕೆಯೊಳಗೆ ಬಲವಾಗಿ ಎದ್ದು ನಿಂತ್ಕೊಳ್ಳಪ್ಪ ಕರ್ತನೇ. ನಿನ್ನ ನಂಬಿಕೆ ಜೀವಿತವನ್ನ ಎಷ್ಟು ಮಾತ್ರಕ್ಕೂ ಮೊಟಕುಗೊಳಿಸದ ಹಾಗೆ, ಅವರ ವಿಶ್ವಾಸ ಜೀವಿತವನ್ನು ಕಳೆದುಕೊಳ್ಳದ ಹಾಗೆ ಅವರೊಳಗೆ ನಂಬಿಕೆಯನ್ನು ತುಂಬಿಸು ದೇವರೇ. ನಂಬಿಕೆಯಿಂದ ಜೀವಿಸಿ, ನಂಬಿಕೆಯಿಂದ ಬದುಕಿ, ನಂಬಿಕೆಯಿಂದ ಎಲ್ಲವನ್ನ ಪಡ್ಕೊಂಡು ನಂಬಿಕೆಯಿಂದ ಎಲ್ಲವನ್ನು ನೋಡುವಂತೆ ನಿನ್ನ ಮಕ್ಕಳು ನಡೆಸು ದೇವರೇ. ನೀನು ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.